ಆಕಾಶದಲ್ಲಿ ಗುಡುಗುತ್ತಿದ್ದ ಒಂದು ಶಬ್ದ ಇಂದು ಮೌನವಾಗುತ್ತಿದೆ. ಕಳೆದ 60 ವರ್ಷಗಳಿಂದ ಭಾರತದ ವಾಯುಗಡಿಯನ್ನ ಕಾಯುತ್ತಿದ್ದ ಒಬ್ಬ ಮಹಾನ್ ಯೋಧನಿಗೆ ಇಂದು ವಿದಾಯ ಹೇಳುವ ಸಮಯ. ಇವನು ಕೇವಲ ಒಂದು ಯುದ್ಧ ವಿಮಾನವಲ್ಲ, ಭಾರತೀಯ ವಾಯುಸೇನೆಯ ಶಕ್ತಿ, ಧೈರ್ಯ ಮತ್ತು ಪರಂಪರೆಯ ಪ್ರತೀಕ. ಇವನೇ ಆಕಾಶದ ರಾಜ MiG-21. ಸ್ನೇಹಿತರೆ, ಇಂದು ಸೆಪ್ಟೆಂಬರ್ 26, 2025 ಭಾರತೀಯ ವಾಯುಸೇನೆಯ ಇತಿಹಾಸದಲ್ಲಿ ಒಂದು ಭಾವನಾತ್ಮಕ ದಿನ. ಸುಮಾರು 6 ದಶಕಗಳ ಕಾಲ ದೇಶ ಸೇವೆ ಸಲ್ಲಿಸಿದ MiG-21 fighter ಜೆಟ್ಗಳು ತಮ್ಮ ಕೊನೆಯ ಹಾರಾಟವನ್ನು ಪೂರೈಸಿ ಸೇವೆಯಿಂದ ನಿವೃತ್ತಿ ಆಗುತ್ತಿದೆ. ಬನ್ನಿ, ಈ ಐತಿಹಾಸಿಕ ಯೋಧನ ಸಾಹಸದ ಹಾದಿಯನ್ನ ಒಮ್ಮೆ ಮೆಲುಕು ಹಾಕೋಣ. ಈ ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ವೀಕ್ಷಕರೇ, MiG-21ರ ಕತೆ ಪ್ರಾರಂಭವಾಗದು ಶೀತಲ ಸಮರದ ಕಾಲದಲ್ಲಿ. ಸೋವಿಯತ್ ಒಕ್ಕೂಟದಲ್ಲಿ ಮಿಕೋಯನ್ ಗುರೇವಿಚ್ ಕಂಪನಿ ವಿನಾಶಗೊಳಿಸಿದ ಈ ವಿಮಾನ ತನ್ನ ವೇಗ ಮತ್ತು ಸರಳತೆಯಿಂದ ಜಗತ್ತಿನ ಗಮನ ಸೆಳೆದಿತ್ತು. ಇದರ ಮೊದಲ ಹಾರಾಟ ನಡೆದಿದ್ದು 1955ರಲ್ಲಿ. ಇದರ ಸಾಮರ್ಥ್ಯವನ್ನು ಅರಿತ ಭಾರತ 1963ರಲ್ಲಿ ತನ್ನ ವಾಯುಸೇನೆಯನ್ನ ಬಲಪಡಿಸಲು ಮೊದಲ ಬಾರಿಗೆ MiG-21 ವಿಮಾನವನ್ನು ಖರೀದಿಸಿತ್ತು. ಅಂದಿನಿಂದ ಶುರುವಾದ ಪಯಣ ಭಾರತೀಯ ವಾಯುಸೇನೆಯು ಇತಿಹಾಸದಲ್ಲಿ ಒಂದು ಸುವರ್ಣಾಕ್ಷರದ ಅಧ್ಯಾಯವನ್ನೇ ಬರೆಯಿತು. MiG-21 ತನ್ನ ನಿಜವಾದ ಪರಾಕ್ರಮವನ್ನು ಜಗತ್ತಿಗೆ ತೋರಿಸಿದ್ದು 1971ರ ಭಾರತ ಪಾಕ್ ಯುದ್ಧದಲ್ಲೇ. ಹೌದು ವೀಕ್ಷಕರೇ, ಬಾಂಗ್ಲಾದೇಶ ವಿಮೋಚನೆಯ ಈ ಯುದ್ಧದಲ್ಲಿ MiG-21ಗಳು ಆಕಾಶದ ಅಧಿಪತಿಯಂತೆ ಮೆರೆದವು. ಪೂರ್ವ ಪಾಕಿಸ್ತಾನ, ಇಂದಿನ ಬಾಂಗ್ಲಾದೇಶ, ರಾಜಧಾನಿ ಢಾಕಾದ ವಾಯುನೆಲೆಯನ್ನು ಸಂಪೂರ್ಣವಾಗಿ ತನ್ನ ಹಿಡಿತಕ್ಕೆ ತೆಗೆದುಕೊಂಡಿದ್ದು ಇದೇ MiG-21ಗಳು. ಪಾಕಿಸ್ತಾನದ ಆಧುನಿಕ F-104 star ಫೈಟರ್ಗಳನ್ನು ಹೊಡೆದುರುಳಿಸಿ ಭಾರತಕ್ಕೆ ವಾಯುಶ್ರೇಷ್ಠತೆಯನ್ನ ತಂದುಕೊಟ್ಟವು. ಈ ಯುದ್ಧದ ಗೆಲುವಿನಲ್ಲಿ MiG-21ರ ಪಾತ್ರವನ್ನು ಎಂದಿಗೂ ಮರೆಯಲು ಸಾಧ್ಯವಿಲ್ಲ. ವೀಕ್ಷಕರೇ, ಕಾಲ ಬದಲಾಯಿತು, ಆದರೆ MiG-21ರ ಧೈರ್ಯ ಬದಲಾಗಲಿಲ್ಲ. 1999ರಲ್ಲಿ ಕಾರ್ಗಿಲ್ ಯುದ್ಧ. ಜಗತ್ತಿನ ಅತಿ ಎತ್ತರದ ಯುದ್ಧ ಭೂಮಿಯಲ್ಲಿ ಪಾಕಿಸ್ತಾನಿ ನುಸುಳುಕೋರರ ಮೇಲೆ ನಿಖರವಾದ ದಾಳಿಯನ್ನ ನಡೆಸುವಲ್ಲಿ MiG-21 ಪ್ರಮುಖ ಪಾತ್ರ ವಹಿಸಿತ್ತು. ತನ್ನ ಲೇಸರ್ ಗೈಡೆಡ್ ಬಾಂಬ್ಗಳ ಮೂಲಕ ಶತ್ರುಗಳ ಬಂಕರ್ಗಳನ್ನು ಧ್ವಂಸಗೊಳಿಸಿ ಭಾರತೀಯ ಸೇನೆಗೆ ಬೆನ್ನೆಲುಬಾಗಿ ನಿಂತಿತ್ತು. ಈ ಕಠಿಣ ಕಾರ್ಯಾಚರಣೆಯಲ್ಲಿ ನಾವು ಸ್ಕ್ವಾಡ್ರನ್ ಲೀಡರ್ ಅಜಯ್ ಅಹುಜಾ ಅವರಂತಹ ವೀರರನ್ನ ಕಳೆದುಕೊಂಡೆವು. ಆದರೆ MiG-21 ಮಾತ್ರ ತನ್ನ ಕರ್ತವ್ಯದಿಂದ ಹಿಂದೆ ಸರಿಯಲೇ ಇಲ್ಲ.
ವೀಕ್ಷಕರೇ, MiG-21ನ ಸಾಹಸಗಾಥೆಯ ಕಿರೀಟಕ್ಕೆ ಇಟ್ಟ ಹೊಚ್ಚ ಹೊಸ ಗರಿ 2019ರ ಬಾಲಾಕೋಟ್ ವೈಮಾನಿಕ ದಾಳಿಯ ನಂತರ ನಡೆದ ಘಟನೆಗಳು. ಪಾಕಿಸ್ತಾನದ ಆಧುನಿಕ ನಾಲ್ಕನೇ ತಲೆಮಾರಿನ F-16 ಯುದ್ಧ ವಿಮಾನವನ್ನ ನಮ್ಮ ಮೂರನೇ ತಲೆಮಾರಿನ ಹಳೆಯ MiG-21 Bison ವಿಮಾನದಿಂದ ಬೆನ್ನಟ್ಟಿ ಹೊಡೆದುರುಳಿಸಲಾಯಿತು. ವಿಂಗ್ ಕಮಾಂಡರ್ Abhinandan Varthaman ಅವರು ತೋರಿದ ಈ ಸಾಹಸ. MiG-21 ಕೇವಲ ಒಂದು ಹಳೆಯ ವಿಮಾನವಲ್ಲ, ಅನುಭವಿ ಪೈಲಟ್ಗಳ ಕೈ ಸೇರಿದರೆ ಅದು ಎಂತಹ ಅದ್ಭುತಗಳನ್ನು ಮಾಡಬಲ್ಲದು ಎಂಬುದನ್ನು ಜಗತ್ತಿಗೆ ಸಾರಿತ್ತು. ವೀಕ್ಷಕರೇ, MiG-21 ಅನ್ನ ಅದರ ಅಪಘಾತಗಳ ಇತಿಹಾಸದಿಂದಾಗಿ ಫ್ಲೈಯಿಂಗ್ ಕ್ಯಾಪಿನ್ ಅಂದರೆ ಹಾರುವ ಶವಪೆಟ್ಟಿಗೆ ಎಂದು ಟೀಕಿಸಿದ್ದು ಕೂಡ ಇದೆ. ಆದರೆ ಒಂದು ಸತ್ಯವನ್ನ ನಾವೆಲ್ಲರೂ ಅರಿಯಬೇಕು. ಸಾವಿರಾರು ಯುವ ಪೈಲಟ್ಗಳಿಗೆ ಯುದ್ಧ ವಿಮಾನ ಚಾಲನೆಯ ಮೊದಲ ಪಾಠ ಹೇಳಿಕೊಟ್ಟ ಕಠಿಣ ಗುರು ಈ MiG-21. ಇದರ ಸವಾಲುಗಳನ್ನು ಎದುರಿಸಿ ತೇರ್ಗಡೆಯಾದ ಪೈಲಟ್ಗಳು ಜಗತ್ತಿನ ಯಾವುದೇ ವಿಮಾನವನ್ನ ಸುಲಭವಾಗಿ ನಿಯಂತ್ರಿಸಬಲ್ಲ ಎಂಬ ಮಾತಿದೆ. ವೀಕ್ಷಕರೇ, ಇಂದು 60 ವರ್ಷಗಳ ಸುದೀರ್ಘ ಯಶಸ್ಸು ಮತ್ತು ಸಾಹಸಮಯ ಸೇವೆ ನಂತರ ಈ ಮಹಾನ್ ಯೋಧನಿಗೆ ಭಾರತೀಯ ವಾಯುಸೇನೆ ಗೌರವಪೂರ್ವಕ ವಿದಾಯವನ್ನ ನೀಡುತ್ತಿದೆ. ಭಾರತೀಯ ವಾಯುಪಡೆ ಶುಕ್ರವಾರ ಚಂಡೀಗಢ ವಾಯುಪಡೆ ನಿಲ್ದಾಣದಲ್ಲಿ ನಡೆದ ಭವ್ಯ ಸಮಾರಂಭದಲ್ಲಿ ತನ್ನ MiG-21 ಯುದ್ಧ ವಿಮಾನಗಳನ್ನು ಔಪಚಾರಿಕವಾಗಿ ಸೇವೆಯಿಂದ ಹಿಂತೆಗೆದುಕೊಂಡಿದೆ. ನಂಬರ್ 23 ಸ್ಕ್ವಾಡ್ರನ್ನ ಕೊನೆಯ MiG-21 ವಿಮಾನಗಳಿಗೆ ಭಾವನಾತ್ಮಕ ವಿದಾಯ ನೀಡಲಾಯಿತು. ಈ ಕಾರ್ಯಕ್ರಮದಲ್ಲಿ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಮತ್ತು ಮಾಜಿ ವಾಯುಪಡೆ ಮುಖ್ಯಸ್ಥರಾದ SP ತ್ಯಾಗಿ ಮತ್ತು BS ಧನೋಯ್ ಸೇರಿದಂತೆ ಹಲವಾರು ಉನ್ನತ ಗಣ್ಯರು ಭಾಗವಹಿಸಿದರು. ಸಾಂಕೇತಿಕ ಅಂತಿಮ ಗೌರವದಲ್ಲಿ ವಾಯುಪಡೆಯ ಮುಖ್ಯಸ್ಥ ಮಾರ್ಷಲ್ AP Singh ಅವರು ಸ್ಕ್ವಾಡ್ರನ್ ಕೊನೆಯ ಹಾರಾಟದಲ್ಲಿ ಬಾದಲ್ 3 ಎಂಬ ಚಿಹ್ನೆಯ ಅಡಿಯಲ್ಲಿ ನಭಕ್ಕೆ ಜಿಗಿದರು. ಚಂಡೀಗಢದ ವಾಯುನೆಲೆಯಲ್ಲಿ ಕೊನೆಯ ಬಾರಿ ಘರ್ಜಿಸಿದ MiG-21ರ ರೆಕ್ಕೆಗಳು ಇನ್ನು ಶಾಂತವಾಗಿರುತ್ತದೆ. ಆದರೆ ಅದು ಸೃಷ್ಟಿಸಿದಂತಹ ಪರಾಕ್ರಮ, ಅದು ನೀಡಿದ ಸ್ಫೂರ್ತಿ ಎಂದಿಗೂ ಅಜರಾಮರ. ಒಬ್ಬ ವೀರ ಅಸ್ತಮಿಸುತ್ತಿದ್ದಾನೆ, ಆದರೆ ಅದರ ಜಾಗದಲ್ಲಿ ಇನ್ನೊಬ್ಬ ಸ್ವದೇಶಿ ನಿರ್ಮಿತ ತೇಜಸ್ ಉದಯಿಸುತ್ತಿದ್ದಾನೆ. MiG-21ರ ಪರಂಪರೆ ಮತ್ತು ಅನುಭವವನ್ನು ಮೈಗೂಡಿಸಿಕೊಂಡು ಭಾರತದ ಆಕಾಶವನ್ನ ಕಾಯಲು ನಮ್ಮದೇ ಆದ ಹೊಸ ಯೋಧರು ಸಜ್ಜಾಗಿದ್ದಾರೆ. ವಿದಾಯ MiG-21, ನಿನ್ನ ಸೇವೆ, ನಿನ್ನ ತ್ಯಾಗ ಮತ್ತು ನಿನ್ನ ಘರ್ಜನೆಯನ್ನ ಈ ದೇಶ ಎಂದಿಗೂ ಮರೆಯೋದಿಲ್ಲ. ನೀನು ಕೇವಲ ಲೋಹದ ಹದ್ದಲ್ಲ, ನಮ್ಮ ಹೆಮ್ಮೆಯ ಪ್ರತೀಕ. ಈ ಐತಿಹಾಸಿಕ ವಿಮಾನಕ್ಕೆ ನಮ್ಮದೊಂದು ಸಲಾಂ. ಜೈ ಹಿಂದ್. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗೋದನ್ನು ಮರೆಯಬೇಡಿ. ಧನ್ಯವಾದಗಳು ವೀಕ್ಷಕರೇ. ಭಾರತ್ ಮಾತಾ ಕಿ ಜೈ. ವಂದೇ ಮಾತರಂ.